ರಾಜ್ಯಾದ್ಯಂತ ನೊಂದವರ ಬೆನ್ನೆಲುಬಾಗಿ ನಿಂತಿರುವ Karnataka ಭೀಮಸೇನೆ ಜಿಲ್ಲಾ ಘಟಕವೂ ಕೂಡ ಕಾರ್ಯನಿರ್ವಹಿಸುತ್ತಿದ್ದು, ಕಡೂರಿನಲ್ಲಿ ತಾಲೂಕು ಘಟಕಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಲಾಯಿತು.
ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ವಿಚಾರ.
ಆದರ್ಶ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ. ಗೌತಮ ಬುದ್ಧ ಆಗಲಿಲ್ಲ ನಮಗೆ ಆದರ್ಶ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ. ದೇಶಕೋಶಗಳ ತಿಳಿದು ಜಗದ ದುಃಖಗಳ ಅರಿತು, ದೇಶಕೋಶಗಳ ತಿಳಿದು ಜಗದ ದುಃಖಗಳ ಅರಿತು, ಕಷ್ಟಕ್ಕೆ ಕಾರಣ ಕಂಡು ಹಿಡಿದ ಬುದ್ಧ ಆಗಲಿಲ್ಲ ನಮಗೆ ಆದರ್ಶ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ. ಗೌತಮ ಬುದ್ಧ ಆಗಲಿಲ್ಲ ನಮಗೆ ಆದರ್ಶ.
Karnataka ಭೀಮಸೇನೆಯ ರಾಜ್ಯಾಧ್ಯಕ್ಷರಾದ ಶಂಕರ್ ರಾಮಲಿಂಗಯ್ಯರವರು ಜ್ಯೋತಿ ಬೆಳಗುವುದರ ಮೂಲಕ ತಾಲೂಕು ಘಟಕಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಅನೇಕ ಸಂಘಟನೆಗಳು ದಲಿತರ ಶೋಷಣೆಯ ವಿರುದ್ಧ ಕಾರ್ಯನಿರ್ವಹಿಸುತ್ತಿದ್ದು, ಕೆಲ ಸಂಘಟನೆಗಳು ಹೊಟ್ಟೆಪಾಡಿಗೆ ಸಂಘಟಿಸುತ್ತಿದ್ದು ವಿಪರ್ಯಾಸ. ನಮ್ಮ Karnataka ಭೀಮಸೇನೆ ನೊಂದವರ ಹಸಿದವರ ಜೀವನ ಬೆಳಗಲು ಸ್ಥಾಪನೆಯಾಗಿದ್ದು, ನೊಂದವರ ಕಣ್ಣೀರು ಒರೆಸಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಹೇಳಿದರು.
ನಾವು ಕಾಂಗ್ರೆಸ್ ಸರ್ಕಾರ ಆಗ್ಬೋದು, ಬಿಜೆಪಿ ಆಗ್ಬೋದು, ಜೆ ಡಿ ಎಸ್ ಆಗ್ಬೋದು, ಯಾವುದೇ ಸರ್ಕಾರ ಆಗ್ಬೋದು, ಯಾವುದೇ ಸರ್ಕಾರದ ಒಂದು ವ್ಯಕ್ತಿಗಳಾಗಿ ನಾವು ಯಾರ್ಯಾರು ಬಂದಿಲ್ಲ. ಒಬ್ಬ ವಿರೋಧ ಪಕ್ಷದ ನಾಯಕರಾಗಿ ಯಾವುದಾದ್ರೂ ಒಂದು ನಿಷ್ಠೆ ಪ್ರಾಮಾಣಿಕತೆಯಿಂದ ನಾವೆಲ್ಲರೂ ವಿರೋಧ ವಿರೋಧ ಪಕ್ಷದ ನಾಯಕರ ಒಂದು ಸಾಲಿಗೆ ಸೇರ್ಕೊಂಡು ಒಂದು ಒಂದು ಪಕ್ಷನ ಗಟ್ಟಿಯಾಗಿ ಆ ಪ್ರಶ್ನೆ ಒಂದು ಸರ್ಕಾರನ ಪ್ರಶ್ನೆ ಮಾಡುವಂತಹ ಕೆಲಸ ಯಾವ್ದಾದ್ರು ಇದೆ ಅಂತಂದ್ರೆ ಇದು ನಮ್ಮ Karnataka ಭೀಮಸೇನೆ ಸಂಘಟನೆ ಅಂತ ಅದನ್ನು ಬಹಳ ಹೆಮ್ಮೆಯಿಂದ ಹೇಳ್ಕೊಂತೇವೆ.
Karnataka ಭೀಮಸೇನೆಯ ಜಿಲ್ಲಾಧ್ಯಕ್ಷರಾದ ಕುಂಕನಾಡು ಮಂಜುನಾಥ್ ರವರು ಮಾತನಾಡಿ, ಮೌಢ್ಯ ಬಿಟ್ಟು ಹೊರಬಂದು ಬಾಬಾ ಸಾಹೇಬರು ಹಾಕಿಕೊಟ್ಟ ಬುದ್ಧ ಧರ್ಮದಲ್ಲಿ ನಡೆದರೆ ಸ್ವಾವಲಂಬಿಯಾಗಿ ಯಶಸ್ವಿಯಾಗಿ ಜೀವನ ನಡೆಸಲು ಸಾಧ್ಯ. ಎಲ್ಲಿ ಯಾವುದೇ ಅನ್ಯಾಯವಾದರೂ ನಮ್ಮ ಸಂಘಟನೆ ಅದನ್ನು ಎದುರಿಸಲು ಸಿದ್ಧರಿದ್ದೇವೆ ಎಂದು ಮಾತನಾಡಿದರು.
ಸವರ್ಣೀಯರು ಎದ್ದು ನಡೆದಾಡೋದ್ರೊಳಗೆ ನಾವು ಹಿಂದಕ್ಕೆ ಸೊಂಟಕ್ಕೆ ಬರಿಕೆ ಮತ್ತೆ ಬಾಯಿಗೆ ಕುಡಿಕೆ ಕಟ್ಕೊಂಡು ನಾವು ಕೂಡ, ನಾವಾಗ ಇರಲಿಲ್ಲ ಅಂತ ಹೇಳ್ಬೇಡಿ, ನೀವು ನಾವು ಕೂಡ, ನಮ್ಮ ಮುತ್ತಾತರು ಕೂಡ ಅಂಥ ಒಂದು ಕ್ಲಿಷ್ಟ ಪರಿಸ್ಥಿತಿನಲ್ಲಿ ಈ ದೇಶವನ್ನು ಕಟ್ಟುವಲ್ಲಿ ಬಾಬಾ ಸಾಹೇಬ್ ಅವರು ಪ್ರಮುಖ ಪಾತ್ರ ವಹಿಸಿದರು. ಬಾಬಾ ಸಾಹೇಬ್ ಏನ್ ಪಡ್ಕೊಂಡು ಹೋದ್ರು? ನಾಲ್ಕು ಮಕ್ಕಳನ್ನ ಮಣ್ಣಿಗಿಟ್ಟಿದ್ದಾರೆ ಬಾಬಾ ಸಾಹೇಬರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಾಲ್ಕು ಮಕ್ಕಳನ್ನ ಮಣ್ಣಿಗಿಟ್ಟು ನನ್ನ ಜನ ನನ್ನ ಜನ ನಾನು ಅನುಭವಿಸಿದಂಥ ವೇದನೆ ಅನುಭವಿಸಬಾರ್ದು ಅಂತ ಇವತ್ತು ನಮಗೆ ಸ್ವಾತಂತ್ರ್ಯ ಕೊಟ್ಟೋಗಿದ್ದಾರೆ. ಸ್ವಾತಂತ್ರ್ಯದಲ್ಲಿ ಸಂವಿಧಾನ ಸಿಕ್ಕಿದೆ. ಸಂವಿಧಾನ ಏನು ಹೇಳಿದೆ? ನಾವು ಯಾರು ಮೊದಲು ಈ ತರ ಮೀಟಿಂಗ್ ಮಾಡೋದಿರ್ಲಿಲ್ಲ. ಯಾರ ಊರಿಗೆ ಮತ್ತೊಬ್ಬ ಮತ್ತೊಬ್ಬ ರಾಜಕಾರಣಿ ಬಂದ್ರೆ ಕೈ ಕಟ್ಟಿ ನಿಂಗೆ ನಾಯಿ ತರ ಕುನ್ನಿ ತರ ನಿಲ್ಲಂತ ಸಂದರ್ಭ. ಅಲ್ಲಿ ಯಾರೋ ರಾಜಕಾರಣಿ ಬಂದಾಗ ಅವ್ನು ನೋಡ್ಲಿಕ್ಕೆ ಆ ಭಾಗದಾಗ ಯಾರೋ ಪಟೇಲ, ಆ ಭಾಗದಾಗ ಯಾರೋ ಶಾನುಭೋಗ, ಆ ಭಾಗದಾಗ ಯಾರೋ ಗೌಡ, ಅವ್ರ ಮನೆ ಹತ್ರ ಹೋಗಿ ಅಣ್ಣ ನಮ್ಮ ಮನೆಗೆ ಯಾಕೆ ಪೊಲೀಸ್ನ ಫೋನ್ ಮಾಡಿದ್ದಾರೆ, ಬಾರ್ಲಾ ಕರಿಯ ಮಾದಿಯ ಒಲೆಯ ಒಡ್ಡ ಕೊರಚ ಕೊರಮ ನಮ್ಮ ತೋಟದಲ್ಲಿ ಗರಿ ಕಿತ್ತಾಕ್ಬಾರೋ, ನಾನು ಅವಾಗ ಪೊಲೀಸ್ನರಿಗೆ ಫೋನ್ ಮಾಡ್ತೀನಿ. ಬಾಬಾ ಸಾಹೇಬ್ ಅವರ ತಾಕತ್ತು ಇವತ್ತು ನಿಮ್ಮನ್ನ ಹುಡುಕೊಂಡು ನಿಮ್ಮ ಮನೆಗೆ ಪೊಲೀಸ್ ಬರುತ್ತೆ ಅಂದ್ರೆ ಅದು ಬಾಬಾ ಸಾಹೇಬ್ ಅವರ ತಾಕತ್ತು.
ಪ್ರಾಸ್ತಾವಿಕವಾಗಿ ಮಾತನಾಡಿದ ರಾಜ್ಯ ಕಾರ್ಯಾಧ್ಯಕ್ಷ ದೇವಿಪ್ರಸಾದ್ ಅವರು, ನಮ್ಮ ಸಂಘಟನೆ ಕೇವಲ ನೊಂದ ದಲಿತರಿಗೆ ಅಷ್ಟೇ ಅಲ್ಲದೆ ಹಿಂದುಳಿದ ವರ್ಗದವರಿಗೂ ನಮ್ಮ ಸಂಘಟನೆ ಜೊತೆಯಾಗಿ ನಿಂತಿದೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರು ತೋರಿಸಿದ ಸಮಾನತೆಯ ಹಾದಿಯಲ್ಲಿ ನಾವು ತೊಡಗಬೇಕಿದ್ದು, ಯಾವುದೇ ಸಮುದಾಯಕ್ಕೂ ಅನ್ಯಾಯವಾದರೆ ನ್ಯಾಯ ದೊರಕಿಸಲು ನಾವು ಸಿದ್ಧರಿದ್ದೇವೆ ಎಂದು ಮಾತನಾಡಿದರು.
ಜನಸಾಮಾನ್ಯರಿಗೆ ಮುಟ್ಟುವಂತ ಒಂದು ವೇದಿಕೆ ಯಾವುದಾದ್ರೂ ಇದ್ರೆ ಸೋಷಿಯಲ್ ಮೀಡಿಯಾ. ತಾವೆಲ್ಲರೂ ಕೂಡ ಗಮನಿಸ್ಬೋದು, ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ನಾನು ಯಾವುದೇ ಸಂಘಟನೆಗಳು ಹೆಸರು ಕೂಡ ಪ್ರಸ್ತಾಪ ಮಾಡೋದಿಲ್ಲ. ಬರೀ ನಾನು ನನ್ನ Karnataka ಭೀಮಸೇನೆಯ ಸಂಘಟನೆ ಬಗ್ಗೆ ಮಾತ್ರ ಹೇಳೋದಕ್ಕೆ ಕಾರಣ ಇಷ್ಟೇ, ಇಡೀ ರಾಜ್ಯಾದ್ಯಂತ ಯಾವುದೇ ಯಾವುದೇ ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ಅಹಿತಕರ ಘಟನೆಗಳಾಗಲಿ ಅಥವಾ ಸರ್ಕಾರ ವ್ಯವಸ್ಥೆಯಲ್ಲಿ ಅನಾನುಕೂಲತೆಗಳಾಗಲಿ, ಶೋಷಿತ ವರ್ಗದವರಿಗೆ, ದುರ್ಬಲ ವರ್ಗದವರಿಗೆ, ಎಸ್ ಸಿ ಎಸ್ ಟಿ ಜನಸಾಮಾನ್ಯರಿಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಸಂಘಟನೆ ಮೊಟ್ಟ ಮೊದಲನೇದಾಗಿ ಒಂದು ವಾಯ್ಸ್ ರೈಸ್ ಮಾಡ್ತೈತೆ ಅಂತ ಏನಾದರೂ ನೀವು ಗಮನಿಸೋದಾದ್ರೆ ಅದು ಹೆಮ್ಮೆಯಿಂದ ಹೇಳ್ಕೊಂತೀನಿ, ನಮ್ಮ Karnataka ಭೀಮಸೇನೆ ಅಂತ.
ದಲಿತ್ ಜನ್ ಸೇನಾ ಜಿಲ್ಲಾಧ್ಯಕ್ಷ Bhumika tv ಸಂಸ್ಥಾಪಕರಾದ ಅನಿಲ್ ಆನಂದ್ ಅವರು ಮಾತನಾಡಿ, ದಲಿತರ ಶ್ರೇಯೋಭಿವೃದ್ಧಿಗೆ ಜನ್ಮ ತಾಳಿದ ಸಂವಿಧಾನದ ಪಿತಾಮಹ ಅಂಬೇಡ್ಕರ್ ಅವರು ತಾವು ಕಷ್ಟದಲ್ಲಿ ನಲುಗಿದ್ದರೂ ತಮ್ಮ ಬಳಗವು ಸಾಮಾಜಿಕ ಭದ್ರತೆ ಒದಗಿಸುವ ನಿಟ್ಟಿನಲ್ಲಿ ಸಂವಿಧಾನದ ಮೂಲಕ ರಕ್ಷಣೆ ಒದಗಿಸಿದ್ದಾರೆ. ಅವರನ್ನು ಫೋಟೋದಲ್ಲಿಟ್ಟು ಹೋರಾಟ ಮಾಡುವುದಕ್ಕಿಂತ ತಮ್ಮ ಹೃದಯದಲ್ಲಿ ಪ್ರತಿಷ್ಠಾಪಿಸಿ ಹೋರಾಟ ಮಾಡಿ, ಆಗ ಯಶಸ್ಸು ಬಹುಬೇಗ ಲಭ್ಯವಾಗುತ್ತದೆ ಎಂದು ಮಾತನಾಡಿದರು. ನಗರದ ಮುಖ್ಯ ರಸ್ತೆಗಳಲ್ಲಿ ಬೊಂಬೆ ಕುಣಿತ, ಡೊಳ್ಳು ವಾದ್ಯಗಳೊಂದಿಗೆ ಮೆರವಣಿಗೆಯಲ್ಲಿ ಸಾಗಿದ ಕಾರ್ಯಕರ್ತರು ಸಂಗೊಳ್ಳಿ ರಾಯಣ್ಣ, ಬಸವಣ್ಣ ಹಾಗೂ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಸಂಭ್ರಮಿಸಿದರು.
ತಾಲೂಕು ಘಟಕದ ಸದಸ್ಯರನ್ನು ಘೋಷಣೆ ಮಾಡುವ ಮೂಲಕ ತಾಲೂಕು ಘಟಕಕ್ಕೆ ಚಾಲನೆ ನೀಡಲಾಯಿತು.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಕಾರ್ಯಕ್ರಮದಲ್ಲಿ ಗಂಗನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರತ್ನಮ್ಮ ಮಂಜುನಾಥ್, ವಕೀಲರಾದ ಶಿವಕುಮಾರ್, ನಿವೃತ್ತ ಶಿಕ್ಷಕರಾದ ಸಿದ್ದರಾಮಯ್ಯ, ನರಸಿಂಹಯ್ಯ ಭಾಗವಹಿಸಿದ್ದರು.